ನಮಸ್ಕಾರ ಸ್ನೇಹಿತರೆ, ಈಗ ಪಾಕಿಸ್ತಾನಕ್ಕೆ ಒಳ್ಳೆಯ ದಿನಗಳು ಶುರುವಾಗಿದಾವ, ಕೆಟ್ಟ ದಿನಗಳು ಶುರುವಾಗಿದಾವ? ಯಾಕಂದ್ರೆ ಊಸರವಳ್ಳಿ ಸಹ ಇಷ್ಟು ಬೇಗ ಬಣ್ಣವನ್ನು ಬದಲಾಯಿಸೋದಿಲ್ಲ. ಒಂದ್ ಕಡೆ ಚೈನಾದ ಜೊತೆಗಿನ ಸಂಬಂಧ ಅಳಿಸ್ತಾ ಇದೆ ಪಾಕಿಸ್ತಾನದ್ದು, ಇನ್ನೊಂದ್ ಕಡೆ ಅಮೆರಿಕದ ಜೊತೆಗಿನ ಕುಚುಕು ಕುಚುಕು ಜೋರಾಗ್ತಾ ಇದೆ. ವಿವಾದಿತ ಬಲೂಚಿಸ್ತಾನದಲ್ಲಿರ್ತಕ್ಕಂತಹ ರೇರ್ ಅರ್ತ್ ಎಲಿಮೆಂಟ್ಸ್ ಖನಿಜ ನಿಕ್ಷೇಪವನ್ನ ಅಮೆರಿಕಕ್ಕೆ ಮಾರೋದಕ್ಕೆ ನೋಡ್ತಾ ಇದೆ ಪಾಕಿಸ್ತಾನ. ಬನ್ನಿ ಅಗಿರಿ, ನಮ್ಮಲ್ಲಿ ರೇರ್ ಅರ್ತ್ ಎಲಿಮೆಂಟ್ಸ್ ನ ಖನಿಜಗಳ ಭಂಡಾರನೇ ಇದೆ, ದೋಚ್ಕೊಂಡು ಹೋಗಿ ಅಂತ ಅಮೆರಿಕಕ್ಕೆ ಆಹ್ವಾನ ಕೊಡ್ತಾ ಇದೆ ಪಾಕಿಸ್ತಾನ. ಹೇಗಿದೆ ನೋಡಿ, ಪಾಕಿಸ್ತಾನದಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋದು ಚೈನಾದವರು, ಇವರಲ್ಲಿ ಸಿಗ್ತಕ್ಕಂತ ಖನಿಜ ನಿಕ್ಷೇಪಗಳನ್ನ ಮಾರೋದು ಮಾತ್ರ ಅಮೆರಿಕಕ್ಕೆ. ಕಳೆದ ಮಂತು ಮುಲ್ಲಾ ಮುನೀರ್ ಮತ್ತು ಶಾಬಾಜ್ ಶರೀಫ್ರು ವೈಟ್ ಹೌಸ್ ಅಲ್ಲಿ ಟ್ರಂಪ್ ರನ್ನ ಭೇಟಿ ಮಾಡ್ತಾರೆ ಒಂದು ಸೂಟ್ ಕೇಸ್ ಹಿಡ್ಕೊಂಡು. ಶಾಬಾಜ್ ಶರೀಫ್ರು ಪಾಕಿಸ್ತಾನದ ಫೇಲ್ಡ್ ಪ್ರೈಮ್ ಮಿನಿಸ್ಟರ್, ಮುಲ್ಲಾ ಮುನೀರು ಪಾಕಿಸ್ತಾನದ ಫೇಲ್ಡ್ ಫೀಲ್ಡ್ ಮಾಸ್ಟರ್. ಪಾಕಿಸ್ತಾನದಲ್ಲಿ ಒಂದು ಪ್ರಾಂತ್ಯ ಇದೆ, ಅದರ ಹೆಸರು ಬಲೂಚಿಸ್ತಾನ. ಬಲೂಚಿಸ್ತಾನದಲ್ಲಿ ರೇರ್ ಅರ್ತ್ ಎಲಿಮೆಂಟ್ಸ್, ಚಿನ್ನ, ಡೈಮಂಡ್ಗಳ ಭಂಡಾರನೇ ಇದೆ ಅಂತ ಹೇಳಲಾಗ್ತಾ ಇದೆ. ಈಗ ಚೈನಾ ಪಾಕಿಸ್ತಾನದ ಮೇಲೆ ಸಿಟ್ಟಾಗಿದೆ. ಅರೇರೆ, ಈ ಭಂಡಾರವನ್ನ ನನಗೆ ಕೊಡೋದಾಗಿ ಮಾತು ಕೊಟ್ಟಿದ್ರಿ, ಈಗ ನೋಡಿದ್ರೆ ಅಮೆರಿಕದ ಜೊತೆಗೆ ಕುಚುಕು ಕುಚುಕು ಆಗ್ತಾ ಇದೆಯಲ್ಲ, ಏನ್ ಸಮಾಚಾರ ಅಂತ ಚೈನಾ ಮುನಿಸಿಕೊಂಡಿದೆ ಪಾಕಿಸ್ತಾನದ ಮೇಲೆ. ಕಳೆದ ಮಂತೆ ಮುಲ್ಲಾ ಮುನೀರು ಕೆಲವೊಂದಷ್ಟು ರೇರ್ ಅರ್ತ್ ಎಲಿಮೆಂಟ್ಸ್ ನ ತುಂಬಿದಂತಹ ಸೂಟ್ ಕೇಸ್ ತಗೊಂಡು ಟ್ರಂಪ್ ರ ವೈಟ್ ಹೌಸ್ ಬಾಗಿಲು ಬಡದಿದ್ರು, ಬೇಗ ಬನ್ನಿ, ನಮ್ಮಲ್ಲಿರ್ತಕ್ಕಂತಹ ಖನಿಜ ಭಂಡಾರನ ಲೂಟಿ ಮಾಡಿ ಅಂತ. ಈಗಾಗಲೇ ಒಂದು ಕಂಟೈನರ್ ನ ತುಂಬಾ ರೇರ್ ಅರ್ತ್ ಎಲಿಮೆಂಟ್ಸ್ ನ ಬಲೂಚಿಸ್ತಾನದಿಂದ ತುಂಬಿ ಅಮೆರಿಕಕ್ಕೆ ಕಳಿಸಲಾಗಿದೆ. ಸುಮಾರು ಐವತ್ತು ಸಾವಿರ ಕೋಟಿ ರೂಪಾಯಿ ಡೀಲ್ ಮಾಡ್ಕೊಂಡಿರೋದು ಅಮೆರಿಕದ ಜೊತೆಗೆ ಪಾಕಿಸ್ತಾನ. ಈಗಾಗಲೇ ಅಮೆರಿಕ ತನ್ನಲ್ಲಿದ್ದಂತಹ ಒಂದು ಯು ಎಸ್ ಎಸ್ ಎ ಅನ್ನುವ ಕಂಪನಿಯನ್ನ ಪಾಕಿಸ್ತಾನಕ್ಕೆ ಕಳಿಸಿದೆ, ಈ ಖನಿಜ ಭಂಡಾರಗಳನ್ನ ಉತ್ಖನನ ಮಾಡಿ ದೋಚಿಕೊಂಡು ಹೋಗೋದಿಕ್ಕೆ. ಟ್ರಂಪ್ ಹೇಳೋದೇನು, ಮುಂಬರುವ ದಿನಗಳಲ್ಲಿ ಪಾಕಿಸ್ತಾನದ ಹಣೆ ಬರವೇ ಚೇಂಜ್ ಆಗುತ್ತಂತೆ. ಹೆಂಗಿದೆ ನೋಡಿ, ಬಲೂಚಿಸ್ತಾನಕ್ಕೆ ಆಗ್ತಾ ಇರ್ತಕ್ಕಂತಹ ಅನ್ಯಾಯ ಇದು. ಇಲ್ಲಿನ ರಿಸೋರ್ಸ್ ನೆಲ್ಲ ಕೊಳ್ಳೆ ಹೊಡೆದು ಅಭಿವೃದ್ಧಿ ಮಾಡೋದು ಪಾಕಿಸ್ತಾನದ ಪಂಜಾಬ್ ಪ್ರಾಂತ್ಯದಲ್ಲಿ. ಬಲೂಚಿಸ್ತಾನಿಗಳನ್ನ ಜೀತದಾಳುಗಳ ರೀತಿ ಇಟ್ಟು ಪಂಜಾಬ್ ಪ್ರಾಂತ್ಯದವರು ಆಳ್ವಿಕೆ ಮಾಡ್ತಾರೆ. ಅಮೆರಿಕದ ಕಂಪನಿಗಳಿಗೆ ಇನ್ವಿಟೇಷನ್ ಕೊಡ್ತಾ ಇದೆ ಪಾಕಿಸ್ತಾನ ಸರ್ಕಾರ, ಬನ್ನಿ, ಪಾಕಿಸ್ತಾನದ ಸಮುದ್ರದ ತಟದಲ್ಲಿ ಬಸನಿ ಅನ್ನುವ ಜಾಗ ಇದೆ, ಅಲ್ಲಿ ಬಂದು ಒಂದು ಬಂದರು ನಿರ್ಮಾಣ ಮಾಡಿ ಅಮೆರಿಕದವರು. ಆ ಬಂದರಿನಿಂದ ಚಾಬಾರ್ ಪೋರ್ಟ್ಗೆ ಕನೆಕ್ಟ್ ಮಾಡಿ ಇಲ್ಲಿ ಉತ್ಖನನ ಮಾಡಿದಂತಹ ರೇರ್ ಅರ್ತ್ ಎಲಿಮೆಂಟ್ಸ್ ನ ಕೊಳ್ಳೆ ಹೊಡೆಯಬಹುದು ಅನ್ನೋದು ಇವ್ರ ಪ್ಲಾನು. ಆದ್ರೆ ಚಾಬಹಾರ್ ಬಂದರಿನ ಮೇಲೆ ಅಮೆರಿಕ ನಿರ್ಬಂಧ ಹೇರಿದೆ. ಪಾಕಿಸ್ತಾನದಲ್ಲಿ ಸಿಗ್ತಕ್ಕಂತಹ ಖನಿಜ ನಿಕ್ಷೇಪ, ರೇರ್ ಅರ್ತ್ ಎಲಿಮೆಂಟ್ಸ್ ನ ಅಮೆರಿಕಕ್ಕೆ ಮಾರುವ ಅವರ ನಿರ್ಧಾರ ಪಾಕಿಸ್ತಾನನ ಉದ್ಧಾರ ಮಾಡುತ್ತಾ ಅಥವಾ ಬರ್ಬಾದ್ ಮಾಡುತ್ತಾ? ನಾನು ಈ ಮಾತು ಯಾಕೆ ಹೇಳ್ತಾ ಇದ್ದೀನಪ್ಪಾ ಅಂದ್ರೆ, ಈ ನಿರ್ಧಾರ ತೆಗೆದುಕೊಂಡಿರೋರು ಶಾಬಾಜ್ ಶರೀಫ್ ಮತ್ತು ಮುಲ್ಲಾ ಮುನೀರ್ ಇಬ್ರೇ. ಪಾಕಿಸ್ತಾನದ ಸಂಸತ್ನಲ್ಲಿ ಇದ್ರ ಬಗ್ಗೆ ಚರ್ಚೆ ಆಗಿಲ್ಲ, ಅಲ್ಲಿಯ ಸಾಮಾನ್ಯ ಜನರಿಗೂ ಇದರ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ.
ರೇರ್ ಅರ್ತ್ ಎಲಿಮೆಂಟ್ಸ್ ತುಂಬಿರ್ತಕ್ಕಂತಹ ಸೂಟ್ ಕೇಸ್ ಹೊತ್ತು ಅಮೆರಿಕಕ್ಕೆ ಭೇಟಿ ಕೊಟ್ಟಿದ್ದಾದ್ರೂ ಯಾರು? ಒಬ್ಬ ಕಳ್ಳ, ಇನ್ನೊಬ್ಬ ಸುಳ್ಳ, ಶಹಬಾಜ್ ಶರೀಫ್ ಮತ್ತು ಮುಲ್ಲಾ ಮುನೀರ್. ಪಾಕಿಸ್ತಾನಿಯರು ರೊಚ್ಚಿಗೆದ್ದಿದ್ದಾರೆ. ಇಮ್ರಾನ್ ಖಾನ್ ವರ್ಷಗಳಿಂದ ಜೈಲಲ್ಲಿ ಕೊಳಿತಾ ಬಿದ್ದಿದ್ದಾರೆ. ಮುನೀರು ಮತ್ತು ಶಹಬಾಜ್ ಶರೀಫ್ ಎಲ್ಲಿವರೆಗೂ ಅಧಿಕಾರದಲ್ಲಿರ್ತಾರೆ? ಇಮ್ರಾನ್ ಖಾನ್ ಜೈಲಿನಿಂದ ವಾಪಸ್ ಬರೋವರೆಗೂ ಅಷ್ಟೇ. ಇಮ್ರಾನ್ ಖಾನ್ ಹೊರಗಡೆ ಬರೋವಷ್ಟರೊಳಗೆ ಸಾಧ್ಯವಾದಷ್ಟು ದೇಶನ ಕೊಳ್ಳೆ ಹೊಡೆದು ಬಿಡೋಣ ಅನ್ನೋದು ಇವರಿಬ್ಬರ ಪ್ಲಾನು. ಅಮೆರಿಕಕ್ಕೆ ಮಾರಿದ ರೇರ್ ಅರ್ತ್ ಎಲಿಮೆಂಟ್ಸ್ ಇಂದ ದುಡ್ಡು ಬರುತ್ತಲ್ಲ, ಅದನ್ನ ಮೂರು ಭಾಗಗಳಾಗಿ ಮಾಡಲಾಗತ್ತೆ. ಒಂದನ್ನ ಒಬ್ಬ ಕಳ್ಳ ಹಂಚ್ಕೊಳ್ತಾನೆ, ಇನ್ನೊಂದು ಸುಳ್ಳನಿಗೆ ಹೋಗುತ್ತೆ, ಮತ್ತೊಂದು ಭಾಗ ನಾನು ಹೇಳ್ಬೇಕಾಗಿಲ್ಲ, ನಿಮ್ಗೆ ಗೊತ್ತು, ಟೆರರಿಸ್ಟ್ ಆಕ್ಟಿವಿಟಿಗೆ ಸುರಿತಾರೆ, ಭಾರತದಲ್ಲಿ ಆತಂಕವಾದ ಸೃಷ್ಟಿ ಮಾಡೋದಕ್ಕೆ ಹಾಕ್ತಾರೆ. ಈಗಾಗಲೇ ಮುನೀರ್ ತನ್ನ ಫ್ಯಾಮಿಲಿಯನ್ನ ದುಬೈಗೆ ಶಿಫ್ಟ್ ಮಾಡಿ ಆಗಿದೆ. ಶಹಬಾಜ್ ಶರೀಫ್ ಅಂತೂ ಯು ಕೆಗೂ ಅವರಿಗೂ ಸಿಕ್ಕಾಪಟ್ಟೆ ಕನೆಕ್ಷನ್. ಪಟ್ಟದಿಂದ ಇಳಿದ ನಂತರ ಯು ಕೆಗೂ ಶಿಫ್ಟ್ ಆಗಲಿದ್ದಾರೆ. ಇರೋಷ್ಟು ದಿವಸ ಬಲೂಚಿಸ್ತಾನದಲ್ಲಿ ಸಿಗ್ತಕ್ಕಂತ ರೇರ್ ಅರ್ತ್ ಎಲಿಮೆಂಟ್ಸ್ ನ ಕೊಳ್ಳೆ ಹೊಡೆದು ಶಹಬಾಜ್ ಶರೀಫ್, ಮುನೀರು ದುಡ್ಡು ಮಾಡ್ಕೊಂಡು, ಟ್ರಂಪ್ರಿಗೂ ಒಂದಷ್ಟು ದುಡ್ಡು ಮಾಡಿಕೊಟ್ಟು, ಪಾಕಿಸ್ತಾನಿಯರ ಕೈಗೆ ಚಂಬು ಚಿಪ್ಪು ಕೊಟ್ಟು ದೇಶದಿಂದ ಪರಾರಿಯಾಗೋ ಲೆಕ್ಕಾಚಾರ. ಮತ್ತೆ ಪಾಕಿಸ್ತಾನಿಯರು I M F ಮುಂದೆ, ಏಷ್ಯಾ ಡೆವಲಪ್ಮೆಂಟ್ ಬ್ಯಾಂಕ್ ಮುಂದೆ ಅದೇ ಚಂಬಿಡ್ಕೊಂಡು ಭಿಕ್ಷೆ ಬೇಡ್ತಾರೆ. ಯಾವಾಗ ಈ ರೀತಿಯ ಡೀಲ್ ಅನ್ನ ಪಾಕಿಸ್ತಾನ ಅಮೆರಿಕದೊಂದಿಗೆ ಮಾಡ್ಕೊಳ್ತಾ ಇದೆ ಅಂತ ಗೊತ್ತಾಯ್ತೋ, ಇಮ್ರಾನ್ ಖಾನ್ ಅವರ ಪ್ರತಿಪಕ್ಷ ಪಿಟಿಐ ಪಾರ್ಟಿಯವರು ಪ್ರತಿಭಟನೆಗಳನ್ನ ಮಾಡ್ತಾ ಇದ್ದಾರೆ. ಯಾರನ್ನ ಕೇಳ್ಕೊಂಡು ದೇಶದ ಸಂಪತ್ತನ್ನ ಅಮೆರಿಕದವರಿಗೆ ಲೂಟಿ ಹೊಡೆಯೋದಕ್ಕೆ ಅವಕಾಶ ಮಾಡಿದ್ರಿ ಅಂತ. ಪಿಟಿಐ ಪಕ್ಷದ ನಾಯಕ ಶೇಖ್ ವಕಾರ್ ಅವರು ಓಪನ್ ಆಗಿ ಹೇಳ್ತಾ ಇದ್ದಾರೆ, ಅಮೆರಿಕ ಮತ್ತು ಪಾಕಿಸ್ತಾನದ ಈ ಡೀಲ್ ಕುದುರುತು ಅಂದ್ರೆ ಪಾಕಿಸ್ತಾನ ಬರ್ಬಾದ್ ಆಗೋಗುತ್ತೆ. ಇಷ್ಟೇ ಅಲ್ಲ, ಇವರ ಪ್ಲಾನ್ ಇನ್ನೂ ಒಂದಿದೆ. ಬಲೂಚಿಸ್ತಾನದಲ್ಲಿ ಬಂದರು ನಿರ್ಮಾಣ ಮಾಡುವ ಮೂಲಕ ಭಾರತವನ್ನ ಘೇರಾವ್ ಹಾಕೋ ಪ್ರಯತ್ನ. ಇಲ್ಲಿ ಅಮೆರಿಕಾಗೆ ಎಂಟ್ರಿ ಕೊಟ್ಟು ಭಾರತದ ಮೇಲೆ ಕಣ್ಣಿಡೋ ಪ್ರಯತ್ನ. ಅಮೆರಿಕದ ಸೇನಾ ನೆಲೆಗಳು ಎಲ್ಲೆಲ್ಲಿದ್ದಾವೆ? ಆಫ್ಘಾನಿಸ್ತಾನದಲ್ಲಿದೆ, ಇನ್ನೇನ್ ಪಾಕಿಸ್ತಾನದಲ್ಲಾಗುತ್ತೆ, ಕತಾರ್ನಲ್ಲಿದೆ, ಬಾಂಗ್ಲಾದೇಶದಲ್ಲೂ ಸೇಂಟ್ ಮಾರ್ಟಿನ್ ಅನ್ನುವ ದ್ವೀಪ ಇದೆ, ಅಲ್ಲೂ ಸಹ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದಾರೆ. ಅವರ ಸೇನೆ ಅಲ್ಲೂ ಬಂದು ಜಾಂಡ ಹೂಡುತ್ತೆ. ಈ ಕಡೆ ಜಪಾನ್ ಅಲ್ಲೂ ಅವರ ಸೇನೆ ಇದೆ. ಎಲ್ಲ ಕಡೆಗಳಿಂದ ಭಾರತವನ್ನ ಮತ್ತು ಚೀನಾವನ್ನ ಸುತ್ತುವರಿಯೋದು ಇವರ ಪ್ಲಾನು. ಯಾವಾಗ ಅಮೆರಿಕದ ಜೊತೆಗೆ ಕೂಡಿ ಪಾಕಿಸ್ತಾನದವರು ತಮ್ಮ ರೇರ್ ಅರ್ತ್ ಎಲಿಮೆಂಟ್ಸ್ ನ ಹೊರಕ್ಕೆ ಸಾಗಿಸ್ತಾ ಇದ್ದಾರೆ ಅಂತ ಗೊತ್ತಾಯ್ತೋ, ಚೀನಾ ಅದಕ್ಕೆ ಪ್ರತಿಭಟನೆ ಮಾಡ್ತಾ ಇದೆ. ಪಾಕಿಸ್ತಾನಿಯರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಆದ್ರೆ ಮುಲ್ಲಾ ಮುನೀರ್ ಮತ್ತು ಶಹಬಾಜ್ ಶರೀಫ್ ಹೇಳ್ತಾ ಇರೋದು, ಹನ್ನೊಂದು ಸಾವಿರ ಕೋಟಿ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದೆ ಅಮೆರಿಕ ಪಾಕಿಸ್ತಾನದಲ್ಲಿ ರೈಲ್ವೆ ಲೈನ್ ನ ಡೆವಲಪ್ ಮಾಡೋದಕ್ಕೆ, ರಸ್ತೆ ಕಾಮಗಾರಿ ಮಾಡೋದಕ್ಕೆ, ಚಾಬಹಾರ್ ಪೋರ್ಟ್ ರೀತಿಯ ಬಂದರನ್ನ ನಿರ್ಮಾಣ ಮಾಡೋದಕ್ಕೆ ಅಂತ ಮಕ್ಮಲ್ ಟೋಪಿ ಹಾಕ್ತಾ ಇದ್ದಾರೆ ಪಾಕಿಸ್ತಾನಿಯರಿಗೆ. ಬಿಲಿಯನ್ ಡಾಲರ್ ಗಟ್ಲೆ ಇನ್ವೆಸ್ಟ್ಮೆಂಟ್ ಮಾಡ್ತು ಚೈನಾ ಪಾಕಿಸ್ತಾನದಲ್ಲಿ. ಎಷ್ಟು ರೈಲ್ವೆ ಕಂಬಿಗಳನ್ನ ಹಾಕಿದ್ರು, ಎಷ್ಟು ರಸ್ತೆ ಬಂದರುಗಳನ್ನ ನಿರ್ಮಾಣ ಮಾಡಿದ್ರು, ಎಷ್ಟು ವಿದ್ಯುತ್ ಶಕ್ತಿ, ಸೌರಶಕ್ತಿ ಸೌಲಭ್ಯ ಸೌಕರ್ಯಗಳನ್ನ ಪಾಕಿಸ್ತಾನಿಯರಿಗೆ ಕೊಟ್ರು. ದೇಶದ ಜನರಿಗೆ ಮತ್ತದೇ ಲಾಲಿಪಾಪ್ ಕೊಟ್ಟು ತಾವು ದುಡ್ಡು ಮಾಡ್ಕೊಂಡು ದೇಶ ಬಿಟ್ಟು ಪರಾರಿಯಾಗೋ ಆಲೋಚನೆ ಶಹಬಾಜ್ ಶರೀಫ್ ಮತ್ತು ಮುನೀರ್ ಅವರದ್ದು. ಪಾಕಿಸ್ತಾನದ ಗ್ವಾದರ್ ಸಮೀಪ ಅಮೆರಿಕ ಬಂದರು ನಿರ್ಮಾಣ ಮಾಡುವುದರ ಹಿಂದಿನ ತಂತ್ರ ಏನು? ಇರಾನ್ ಮೇಲೆ ಕಣ್ಣಿಡೋದು.
ಗ್ವಾದರ್ ಬಳಿ ಒಂದು ಪೋರ್ಟ್ ನಿರ್ಮಾಣ ಮಾಡೋದ್ರಿಂದ ಚೈನಾ, ಭಾರತ, ರಷ್ಯಾ, ಇರಾನ್ ಎಲ್ಲ ದೇಶಗಳ ಮೇಲೂ ಕಣ್ಣಿಡುತ್ತೆ ಅಮೆರಿಕ. ಈ ದೇಶಗಳ ವಿರುದ್ಧ ಗೂಢಚಾರಿಕೆ ಮಾಡೋದಕ್ಕೆ ಅಮೆರಿಕ ಮಾಡ್ತಾ ಇರ್ತಕ್ಕಂಥ ಷಡ್ಯಂತ್ರ ಇದು. ಇದು ಭಾರತ ಮತ್ತು ಚೈನಾಗೆ ಗೊತ್ತಾಗದೇ ಇರುತ್ತಾ? ಅದಕ್ಕೆ ಈಗ ಆಲ್ರೆಡಿ ಕ್ಸಿ ಜಿನ್ಪಿಂಗ್ ತಮ್ಮ ಪ್ಯಾಂಟ್ ನ ಬೆಲ್ಟ್ ಬಿಚ್ಚಿ ಬೆಲ್ಟ್ ಟ್ರೀಟ್ಮೆಂಟ್ ಕೊಡೋದಕ್ಕೆ ರೆಡಿ ಆಗಿದ್ದಾರೆ ಪಾಕಿಸ್ತಾನಕ್ಕೆ. ಕಳ್ಳಾಟ ಆಡ್ತಾ ಇರೋದು ಬಯಲಾಗಿದೆ. ಇವರು ಡೀಲ್ ಮಾಡ್ಕೊಂಡಿದ್ದು ಚೈನಾದ ಜೊತೆಗೆ, ಆದ್ರೆ ಇವರ ರಿಸೋರ್ಸ್ ನ ಕೊಡ್ತಾ ಇರೋದು ಅಮೆರಿಕಕ್ಕೆ. ಚೈನಾ ಹಾಕುವ ಅಷ್ಟಿಷ್ಟು ಭಿಕ್ಷೆನಲ್ಲಿ ಜೀವನ ಮಾಡ್ತಾ ಇರೋದು ಪಾಕಿಸ್ತಾನ. ಅವರ ಬುಡಕ್ಕೆ ಬಿಸಿನೀರ್ ಕಾಯಿಸಿದರೆ ಬಿಡುತ್ತಾ? ಸೇಂದಕ್ ಪ್ರಾಜೆಕ್ಟ್ ಅನ್ನುವ ಹೆಸರಿನಲ್ಲಿ ಚೀನಾದ ಜೊತೆಗೆ ಡೀಲ್ ಮಾಡ್ಕೊಂಡಿದೆ ಪಾಕಿಸ್ತಾನ ಈ ರೇರ್ ಅರ್ತ್ ಎಲಿಮೆಂಟ್ಸ್ ನ ಹೊರತೆಗೆಯುವುದಕ್ಕೆ. ಈಗ ಚೈನಾಗೆ ಲಾಲಿಪಾಪ್ ಕೊಟ್ಟು ಅಮೆರಿಕದ ಜೊತೆಗೆ ನಿಮಗೂ ಕೊಡ್ತೀವಿ ರೇರ್ ಅರ್ತ್ ಎಲಿಮೆಂಟ್ಸ್ ನ ಅಂತ ಅವರ ಜೊತೆಗೂ ಡೀಲ್ಗೆ ಮುಂದಾಗಿದ್ದಾರೆ. ಎರಡೆರಡು ಕಡೆ ಕಮಾಯಿ ಮಾಡುವ ಪ್ರಯತ್ನ ಪಾಕಿಸ್ತಾನದ್ದು. ಒಂದೇ ಮಾಲನ್ನ ಎಷ್ಟು ಜನಕ್ಕೆ ಅಂತ ಮಾರ್ತೀರಾ? ಪಾಕಿಸ್ತಾನಿಯರಿಗೆ ಇದು ಕರತಲಾಮಲಕ ಆಗೋಗ್ಬಿಟ್ಟಿದೆ. ಒಬ್ಬರಿಗೆ ಹಾಕಿರೋ ಟೋಪಿನ ತೆಗೆದು ಮತ್ತೊಬ್ಬರ ತಲೆಗೆ ಹಾಕೋದು. ಈ ಸತ್ಯ ಚೈನಾಗೂ ಅರ್ಥ ಆಗಿದೆ. ಈಗ ಸಾವಿರದ ಒಂಬೈನೂರ ತೊಂಬತ್ತರಲ್ಲೇ ಸೇಂದಕ್ ಪ್ರಾಜೆಕ್ಟ್ ಹೆಸರಲ್ಲಿ ರೇರ್ ಅರ್ತ್ ಎಲಿಮೆಂಟ್ಸ್ ನ ಚೈನಾಗೆ ಕೊಡೋದು ಅಂತ ಪಾಕಿಸ್ತಾನ ಅಗ್ರಿಮೆಂಟ್ ಮಾಡ್ಕೊಂಡಿದೆ. ಆದ್ರೆ ಈಗ ಕೊಡ್ತಾ ಇರೋದು ಅಮೆರಿಕಕ್ಕೆ. ಈ ಸತ್ಯ ಅಮೆರಿಕಕ್ಕೂ ಗೊತ್ತಾಗ್ತಾ ಇದೆ. ಇಬ್ರು ಬೆಲ್ಟ್ ಬಿಚ್ಚಿ ಬಾರಿಸೋದಕ್ಕೆ ಶುರು ಮಾಡ್ತಾರೆ ನೋಡಿ. ಮುಲ್ಲಾ ಮುನೀರ್ ಮತ್ತು ಶಾಬಾಜ್ ಶರೀಫ್ ತಾವು ಕಮಾಯಿ ಮಾಡ್ಕೊಳ್ಳೋದಕ್ಕೆ ರಚಿಸಿರುವ ಈ ಗೇಮ್ ಪ್ಲಾನ್ ನಲ್ಲಿ ಸೊರಗೋಗ್ತಾ ಇರೋದು ಪಾಕಿಸ್ತಾನ. ಇವರೇನೋ ಲೂಟಿ ಹೊಡೆದು ದುಬೈ, ಯು ಕೆ ನಲ್ಲಿ ಸೆಟ್ಲ್ ಆಗ್ಬಿಡ್ತಾರೆ. ಬಡಪಾಯಿ ಪಾಕಿಸ್ತಾನಿಯರ ಕತೆ ಏನಾಗ್ಬೇಕು? ಮತ್ತದೇ ಭಿಕ್ಷಾ ಪಾತ್ರೆ I M F, Asian Development Bank. ಸಿಪೆಕ್ಕಿಗೆ ಅಂತೇಳಿ ನೂರಾರು ಬಿಲಿಯನ್ ಡಾಲರ್ ಖರ್ಚು ಮಾಡಿದೆ ಚೈನಾ ಪಾಕಿಸ್ತಾನದಲ್ಲಿ. ಅಲ್ಲಿಯ ರೋಡು, ರೈಲ್ವೆ, ವಿಮಾನಯಾನ, ಸಾರಿಗೆ, ವಿದ್ಯುತ್ತು, ಸೌರಶಕ್ತಿ ಒಂದ ಎರಡ ಅವರು ಇನ್ವೆಸ್ಟ್ ಮಾಡದೇ ಇರೋ ಕ್ಷೇತ್ರಗಳೇ ಇಲ್ಲ ಪಾಕಿಸ್ತಾನದಲ್ಲಿ. ಆದ್ರೆ ಟೋಪಿ ಹಾಕ್ತಾ ಇರೋದು ಮಾತ್ರ ಚೈನಾಕ್ಕೆ. ಬಲೂಚಿಸ್ತಾನದಲ್ಲಿರ್ತಕ್ಕಂಥ ರೇರ್ ಅರ್ತ್ ಎಲಿಮೆಂಟ್ಸ್ ನ ಮುಟ್ಟಂಗಿಲ್ಲ ಅಂತೇಳಿ ಬಲೂಚಿಸ್ತಾನದ B L A, Balochistan Liberation Army warn ಮಾಡಿದೆ. ಈಗಾಗ್ಲೇ ಚೈನಾನ ಟಾರ್ಗೆಟ್ ಮಾಡಿ ಒಬ್ಬೊಬ್ಬರನ್ನೇ ಕೊಲ್ತಾ ಬಂದಿದೆ ಬಿ ಎಲ್ ಎ. ಈಗ ಗೊತ್ತಾಗ್ತಾ ಇದೆ ಚೈನಾಕ್ಕೆ, ಇಷ್ಟು ದಿವಸ ನಾವು ಸಾಕಿದ್ದು ಕಾರ್ಕೋಟಕ ವಿಷ ತುಂಬಿರ್ತಕ್ಕಂತಹ ಹಾವು ಪಾಕಿಸ್ತಾನ ಅಂತ. ಚೈನಾಗೆ ವಾರ್ನ್ ಮಾಡ್ತಾ ಇದೆ ಬಿ ಎಲ್ ಎ. ಅಮೆರಿಕಾದವರು ಬಂದ್ರು ಅವ್ರಿಗೂ ಅದೇ ಗತಿನೇ ಆಗೋದು. ಗ್ವಾದಾರ್ ಬಳಿ ಬಂದರು ನಿರ್ಮಾಣ ಕಾರ್ಯದ ಹೆಸರಿನಲ್ಲಿ ಜಾಂಡ ಹೂಡೋದಕ್ಕೆ ಬರ್ತಾ ಇದೆ ಅಮೆರಿಕದ ಸೇನೆ. ಇದರ ಬಗ್ಗೆ ನಿಮ್ಗೆ ಅನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.